ನಾನು ಅತ್ಯಂತ ಸಂತೋಷದಿಂದ ಕಿತ್ತೂರು ರಾಣಿ ಚೆನ್ನಮ್ಮನವರ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಇದು ಇನ್ನೂರ ಒಂದನೇ ಉತ್ಸವ ಕಳೆದ ವರ್ಷನೂ ಕೂಡ ನಾನು ಬಂದಿದ್ದೆ ಕಳೆದ ವರ್ಷ ಇನ್ನೂರನೇ ಉತ್ಸವ ನಡೆದಿತ್ತು ಬಾಬಾ ಸಾಹೇಬ್ ಪಾಟೀಲ್ ಅವರು ಎಂ ಎಲ್ ಎ ಆದ್ಮೇಲೆ ಬಹಳ ವಿಜೃಂಭಣೆಯಿಂದ ಈ ಉತ್ಸವಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಸಾಹೇಬ್ ಪಾಟೀಲ್ ಮತ್ತು ಅವರ ಸಂಗಡಿಗರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಿಮಗೆಲ್ಲ ಗೊತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿದಂಥವರು സാർ ഒമ്പനൂറ സാർ എട്ട്നൂറ സറി സൗനൂറ ഇപ്പാൽക്കു അക്ടോബർ ഇപ്പത്മൂറ് അവത്ത ബ്രിട്ടീഷ്നവരുന്ന സോലസ്തര കിത്തൂരണി ചെന്നമ്മ അത അന്ന ദിന നാ കിത്തൂർ ഉത്സവ അചരണയെന്നേ കിത്തൂരണി ചെന്നമ്മനോ ഒപ്പ മഹാസ്വാഭിമാനി ബ്രിട്ടീഷ്നോ ആക്കത്തി ದತ್ತು ತಕ್ಕಂಥದನ್ನ ವಿರೋಧ ಮಾಡಿದ್ದರು ಇದರ ವಿರುದ್ಧವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಶಡದ ನಿಲ್ಲಿಸ್ತಾರೆ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿ ಇಪಾಯಿ ದಂಗೆ ನಡೀತದೆ ಅದಕ್ಕಿಂತ ಮೂವತ್ಮೂರು ವರ್ಷ ಹಿಂದೇ ಬ್ರಿಟಿಷನವರ ವಿರುದ್ಧ ಕಿತ್ತೂರಾಣಿ ಚೆನ್ನಮ್ಮನವರ ಯುದ್ಧ ಸಾರಿರ್ತಾರೆ ಆ ಯುದ್ಧದಲ್ಲಿ ಗೆಲುವನ್ನು ಕೂಡ ಗಳಿಸಿರ್ತಾರೆ ಅಂದರೆ ಈ ಸ್ವಾಭಿಮಾನದ ಕಿಚ್ಚು ಕಿತ್ತೂರಾಣಿ ಚೆನ್ನಮ್ಮನವರಲ್ಲಿ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಭಿಮಾನಿಗಳಾಗಿಲ್ದೇವು ಇದ್ರೆ ಬ್ರಿಟಿಷ್ನವರಿಗೆ ಬಲಿಷ್ಠವಾದಂತ ಬ್ರಿಟಿಷ್ನವರು ಆವತ್ತಿನ ಕಾಲದಲ್ಲಿ ಅವ್ರಿಗೆ ಶರಣ ಬಿಡಬೇಕಾಗಿತ್ತು ಆದರೆ ಶರಣಾಗತಿಯನ್ನು ಮಾಡ್ದೇನೆ ರಾಣಿ ಚೆನ್ನಮ್ಮನವರು ಸಂಗೊಳ್ಳಿ ರಾಯಣ್ಣವರು ಮತ್ತು ಬಾಳಪ್ಪ ಬಾಳಪ್ಪ ಅಂದ್ರೆ ಸಾಕು ಇನ್ಯಾರಿ ಬಾಳಪ್ಪ ಇದಾರೆ ಕಿತ್ತೂರಿನಲ್ಲಿ ಬಾಳಪ್ಪ ಅಂತಂದ್ರೆ ಒಬ್ರೇ ಬಾಳಪ್ಪ ಹಿತ್ತೂರಾಣಿ ಅವರ ಸೈನ್ಯದಲ್ಲಿ ಮಹಾ ಯೋಧರಾಗಿದ್ದವರು ಸಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ ಇವರಿಬ್ಬರು ಜೊತೆ ಕೂಡಿ ಹಿತ್ತೂರಾಣಿಯವರು ಬ್ರಿಟಿಷ್ನವರನ್ನು ಸೋಲಿಸ್ತಾರೆ ಠಾಕ್ರೆ ಅಂತ ಒಬ್ರು ಇದ್ರು ಠಾಕ್ರೆ ಅಂತ ಟಾಕ್ರೆ ದ ಕೊಲ್ತಾರೆ ಇದು ಕಿತ್ತೂರಾಣಿ ಚೆನ್ನಮ್ಮನವರ ಕಿರೀಟಿಗೆ ಕಿರೀಟಕ್ಕೆ ಒಂದು ದೊಡ್ಡ ಸಾಧನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎರಡನೇ ಬಾರಿ ಸೋಲ್ತಾರೆ ಸರಿ ಆಗ್ತಾರೆ ಬ್ರಿಟಿಷ್ನವರು ಭಾಳ ನಿಪುಣರು ಹೇಗಪ್ಪ ಅಂತಂದ್ರೆ ವ್ಯಾಪಾರ ಮಾಡೋಕೆ ಬಂದಿದ್ದವ್ರು ಅವರು ಇಡೀ ದೇಶನೇ ಇಟ್ಕಾರೆ ಒಬ್ಬರ ಮೇಲೆ ಒಬ್ಬರು ಹೊತ್ತು ಎತ್ಕಟ್ಟೋದು ಒಡೆದಾಡ್ತಕ್ಕಂಥ ನೀತಿ ಮತ್ತು ನಮ್ಮವರೇ ಸಪೋರ್ಟ್ ಮಾಡಿಬಿಡ್ತಾರೆ ಅವರಿಗೆ ಈಗ ಸಂಗೊಳ್ಳಿ ರಾಯಣ್ಣ ಸೆರೆ ಆಗ್ಬೇಕಾದ್ರೆ ನಮ್ಮವ್ರು ಇಲ್ಲೇನೆ ಮಾಡ್ತಿತ್ತ ಸಂಗೊಳ್ಳಿ ರಾಯಣ್ಣನಿಗೆ ಸೆರೆ ಹಿಡಿಬೇಕಾದ್ರೆ ನಮ್ಮವರೇ ಸಹಾಯ ಮಾಡ್ತಾರೆ ಬ್ರಿಟಿಷ್ನವ್ರಿಗೆ ಹೋದ್ರೆ ಸಂಗೊಳ್ಳಿ ರಾಯಣ್ಣವರು ಹಣ್ಣನ್ನು ತಿನ್ನಿಸಿರ್ತಾರೆ ಗೆರಿಲ್ಲ ಯುದ್ಧ ಮಾಡ್ತಾರೆ ಮಾಡ್ತಾರೆ ಒಂದು ಅವ್ರದೇ ಆದಂಥ ಸೈನ್ಯ ಕಟ್ಕೊಂಡು ಹೇಗಾದ್ರೂ ಮಾಡಿ ಕಿತ್ತೂರಾಣಿ ಚೆನ್ನಮ್ಮನವರನ್ನ ಬಿಡಿಸ್ಬೇಕು ಮತ್ತೆ ಕಿತ್ತೂರಾಣಿ ಚೆನ್ನಮ್ಮನವರನ್ನ ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಅವ್ರದ್ದೇ ಆದಂತ ಸೈನ್ಯವನ್ನು ಕಟ್ಟಿಕೊಂಡು ಸಂಗೊಳ್ಳಿ ರಾಯಣ್ಣ ಮಾಡ್ತಾ ಇದ್ದಾನೆ ನಾನು ಅದಕ್ಕೋಸ್ಕರನೇ ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿವರೆಗೆ ಮಾಡಿರಲಿಲ್ಲ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಬಹುಶಃ ಎರಡು ಸಾವಿರದ ಹದಿನೇಳು ಅಂತ ಅನ್ಕೊಂಡಿದ್ದೀನಿ ನಾನು ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರನೇ ಚಿತ್ತೂರು ರಾಣಿ ಜನ್ಮ ದಿನವನ್ನ ಆಚರಣೆ ಮಾಡಿದದ್ದು ಈ ತೀರ್ಮಾನವನ್ನು ಮಾಡಿದದ್ದು ನಮ್ಮ ಸರ್ಕಾರ ಅಂತಕ್ಕಂಥದನ್ನ ಇವತ್ತು ಅತ್ಯಂತ ಅತ್ಯಂತ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ ಅಲ್ಲಿವರೆಗೆ ಯಾರು ಮಾಡಿರಲಿಲ್ಲ ಬಹಳ ಜನ ಸ್ವತಂತ್ರ ಭಾರತ್ ಸ್ವತಂತ್ರ ಕರ್ನಾಟಕದಲ್ಲಿ ಬಹಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನು ಪ್ರದರ್ಶನ ಮಾಡಿದರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡಿದರು ಮತ್ತು ಬ್ರಿಟಿಷ್ನವರಿಗೆ ಸೊಪ್ಪು ಆಕ್ರೇಣೆ ಅವರನ್ನು ಎದುರಿಸಿ ಯುದ್ಧ ಮಾಡ್ತಕ್ಕಂಥದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡದ್ದೇ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರವರು ಕಿತ್ತೂರು ರಾಣಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇನೆ ಏನಪ್ಪ ಹೇಳೋದೇ ಇಲ್ಲ ನೀನು ಉದ್ದೇಶ ಇತಿಹಾಸವನ್ನ ತಿಳ್ಕೊಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರೋಲ್ಲ ಅವರು ಯಾರು ಕೂಡ ಭವಿಷ್ಯವನ್ನ ರೂಪಿಸಲಿಕ್ಕೆ ಸಾಧ್ಯ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಹೆಸರು ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸ್ವಾತಂತ್ರ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅವ್ರಿಗ ಸತ್ತರು ಬ್ರಿಟಿಷ್ನವರ ವಿರುದ್ಧನೇ ಹೋರಾಟ ಮಾಡಿ ಸತ್ತರು ಅದನ್ನು ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಸಲ್ಮಾನ್ರ ಪರ ಮಾತಾಡ್ತಾರೆ ಅಂತೇಳಿ ಅಪಪ್ರಚಾರ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಇದು ಒಂದು ಕಷ್ಟ ನಮಗೆ ಆದರೆ ಇತಿಹಾಸ ಮರಿಕೂಡುದು ನಾಲ್ಕು ಮೈಸೂರು ಯುದ್ಧಗಳನ್ನು ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಹೈದರಾಲೆ ಮತ್ತು ಟಿಪ್ಪು ಬ್ರಿಟಿಷ್ನವರ ವಿರುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪು ಹತ್ತಿ ಆಯ್ತದೆ ಟಿಪ್ಪು ಕೂಡ ಒಬ್ಬ ಧೀರ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಟಿ ಹೋರಾಡಿ ಯುದ್ಧ ಭೂಮಿನಲ್ಲೇ ಸಾಯ್ತಾರೆ ಸೊ ಅದಾದ ನಂತರ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೇ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡೋಕೆ ಸಾಧ್ಯ ಇಲ್ಲ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಒಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ಯಾವುದು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾರು ಯಾವ ಧರ್ಮನೂ ಕೂಡ ಹೇಳೋದಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ತ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವ್ದಾರ ಧರ್ಮ ಹೇಳ್ತದ ಏನ್ರಿ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ದ್ವೇಷಿಸಬಾರದು ಆಗ ಜಿ ಆಗ ಕುತಂತ್ರ ಮಾಡೋರು ಆ ಕಾಲದಲ್ಲೂ ಇದ್ರು ಈ ಕಾಲದಲ್ಲೂ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದ್ರ ಈ ಶಾಕ್ಷರು ಆ ಕಾಲಲ್ಲೂ ಇದ್ರು ಈ ಕಾಲೂ ಕೂಡ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಇದಕ್ಕೆ ಜನರು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಜನ ಜಾಗೃತರಾದ್ರೆ ಇವರು ಬೇಳೆಕಾಳುಗಳು ಯಾರದು ಬೇಯೋದಿಲ್ಲ ಅದಕ್ಕೆ ಜಾಗೃತರಾಗಬೇಕು ಹಾಕ್ಬೇಕು ಜನರು ಅಂತೇಳಿ ನಾನು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಬಾಬಾ ಗೌಡ ಬಹಳ ದಿನಗಳಿಂದ ನೆನಪುದಿಗೆ ಬಿದ್ದಿತ್ತು ಅಲ್ಲ ಬಹಳ ದಿನಗಳ ನನಗುದಿ ಬಿದ್ದಿತ್ತು ಏನಪ್ಪಾ ಅಂತಂದ್ರೆ ಚನ್ನ ಋಷಭೇಂದ್ರ ಏತ ನೀರಾವರಿ ಯೋಜನೆ ಐನೂರ ಇಪ್ಪತ್ತು ಕೋಟಿಗೆ ಮಂಜೂರು ಮಾಡಿ ಅದನ್ನ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಇದಕ್ಕೆ ಬಾಬಾಗೌಡ ಪಾಟೀಲು ಕಾರಣಕರ್ತರು ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಯೋಜನೆ ಅನೇಕ ವರ್ಷಗಳಿಂದ ನೆನಗು ಬಿದ್ದಿತ್ತು ಆಮೇಲೆ ಈ ಬೈಲವಂಗಲದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಇದೆಯಲ್ಲ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮನವರ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ ಇದು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಯಾವ ಸರ್ಕಾರ ಮಾಡಿರ್ತಕ್ಕಂಥದ್ದು ಆಮೇಲೆ ಬೆಳಗಾವಿ ಏರ್ಪೋರ್ಟು ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಅಂತೇಳಿ ಪತ್ರ ಬರೆದಿದ್ದೇನೆ ನಾನು ಈಗಾಗಲೇ ಶಿಫಾರಸ್ಸು ಮಾಡಿ ಆಗಿದೆ ಒಂದು ವರ್ಷ ಆಯಿತು ಶಿಫಾರಸು ಮಾಡಿ ಇನ್ನು ಕೇಂದ್ರ ಸರ್ಕಾರ ಇದರ ಬಗ್ಗೆ ತೀರ್ಮಾನ ಮಾಡಿಲ್ಲ ಕಿತ್ತೂರಾಣಿ ಚೆನ್ನಮ್ಮನವರು ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕಿತ್ತೂರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮಲ್ಲೂ ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೀಲಿ ಯುವತಿಯರಲ್ಲಿ ಬೆಳೆಯಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ